Ladies and gentlemen, CM ಮತ್ತು ಸಿಎಂ ಟೀಮ್ ದೊಡ್ಡ ಎಡವಟ್ಟನ್ನು ಮಾಡಿದ್ದಾರೆ. ಆ ಎಡವಟ್ಟಿನಿಂದ ಕಾಂಗ್ರೆಸ್ ಹೈಕಮಾಂಡ್ ರೊಚ್ಚಿಗೆದ್ದಿದೆ. ರಾಹುಲ್ ಗಾಂಧಿ ಹೇಳಿದ್ದೊಂದು, ಹೊರಗಡೆ ಬಂದ ಮೇಲೆ ಸಿಎಂ ಟೀಮ್ ಅದನ್ನು ಬಿಂಬಿಸಿಕೊಂಡಿದ್ದು ಮತ್ತೊಂದು ತರಹ. ಇದರಿಂದ ಹೈಕಮಾಂಡ್ ಸಿಟ್ಟಿಗೆದ್ದಿದೆ. ಹಾಗಾದರೆ ಏನು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಆ್ಯಂಡ್ ಟೀಮ್? ಇಲ್ಲಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್.
ಸಂಪುಟ ಪುನರಚನೆ ಆಗಬೇಕು, ಆಗ ಖಾತೆಗಳು ಬದಲಾವಣೆ ಆಗ್ತವೆ ಅನ್ನೋ ಸಂದರ್ಭ ಬರಬೇಕು. ಬಂದಾಗ ನನಗೇನಾದರೂ ಪೊಲೀಸ್ ಇಲಾಖೆ ಮೇಲೆ ಕೋಪ ಇದ್ದರೆ ಅಥವಾ ಇಷ್ಟ ಇಲ್ಲದೆ ಇದ್ದರೆ ಕೇಳಬೇಕು. ಯಾವ
ಎಸ್ ವೀಕ್ಷಕರೇ, ಮೊನ್ನೆ ಶನಿವಾರ ಕಪಿಲ್ ಸಿಬಲ್ ಅವರ ದಿಲ್ ಸೆ ವಿತ್ ಕಪಿಲ್ ಸಿಬಲ್ ಕಾರ್ಯಕ್ರಮಕ್ಕೆ ಅವರ ಪುಸ್ತಕದ 100ನೇ ಆವೃತ್ತಿಯ ಸಮಾರಂಭಕ್ಕೆ ಭಾಗಿಯಾಗಲು ದೆಹಲಿಗೆ ಹೋಗಿದ್ದ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ. ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿ ಚರ್ಚೆ ನಡೆಸ್ತಾರೆ. ಬಿಹಾರ ಚುನಾವಣೆಯ ವಿಷಯಕ್ಕೆ ಮಾತ್ರ ಚರ್ಚೆ ಸೀಮಿತವಾಗಿರುತ್ತೆ. ಅಲ್ಲಿ ಬೇರೆ ರೀತಿಯ ಚರ್ಚೆಗಳು ಬರಲ್ಲ. ಬೇರೆ ರೀತಿಯ ಚರ್ಚೆಗೆ ರಾಹುಲ್ ಗಾಂಧಿ ಉತ್ಸುಕತೆಯನ್ನು ತೋರಿಸಲ್ಲ. ಸಿಎಂ ಅವ್ರನ್ನ ಬೇರೆ ರೀತಿಯ ಚರ್ಚೆಗೆ ಹೊರಳದಂತೆ ಅವರು ನೋಡ್ಕೋತಾರೆ. 5ರಿಂದ 6 ನಿಮಿಷಗಳ ಚರ್ಚೆಯಲ್ಲಿ ಬಿಹಾರ ಚುನಾವಣೆಯ ಬಗ್ಗೆ ಮಾತ್ರ ರಾಹುಲ್ ಮಾತನಾಡ್ತಾರೆ. ಅದು ಒಲ್ಲದ ಮನಸ್ಸಿನಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ರಾಹುಲ್ ಭೇಟಿಯಾಗಿರ್ತಾರೆ. ಯಾವುದೇ ನಾಯಕರ ಜೊತೆಗೂ ರಾಹುಲ್ ಭೇಟಿಗೆ ಒಪ್ಪಿರಲಿಲ್ಲ. ಆದರೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ರಾಹುಲ್ ಜೊತೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಬಿಹಾರ ಚುನಾವಣೆಯ ಬಗ್ಗೆ ಅವರಿಗೆ ಸಮಾಧಾನವನ್ನು ಮಾಡಿದರು. ಮುಂದೆ ಅವಕಾಶ ಇದೆ ಅಂತ ಹೇಳಿದರು. ಅದಾದಮೇಲೆ ಕರ್ನಾಟಕದ ನವೆಂಬರ್ ಕ್ರಾಂತಿ ಅಂತ ಏನು ಮಾಧ್ಯಮಗಳಲ್ಲಿ ಬಿಂಬಿತ ಆಗ್ತಾ ಇದೆ, ಸಿಎಂ ಕುರ್ಚಿಯ ಬದಲಾವಣೆ ಅಂತ ಏನು ಬಿಂಬಿತ ಆಗ್ತಾ ಇದೆ, ಅಧಿಕಾರ ಹಸ್ತಾಂತರದ ಚರ್ಚೆ ಏನಾಗ್ತಾ ಇದೆ, ನಾಯಕತ್ವ ಬದಲಾವಣೆಯ ಬಗ್ಗೆ ಊಹಾಪೋಹಗಳೇನು ಬರ್ತಾ ಇದ್ದಾವೆ, ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಟ್ರೈ ಮಾಡ್ತಾರೆ ಸಿದ್ದರಾಮಯ್ಯನವರು. ಆಗ ಅದಕ್ಕೆ ಸ್ಪಂದಿಸಿದ ರಾಹುಲ್ ಗಾಂಧಿ, ಈ ಎಲ್ಲ ವಿಚಾರಗಳನ್ನು ನೀವು ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಮಾತನಾಡಿ, ನನ್ನ ಹತ್ರ ಈ ಚರ್ಚೆ ಈಗ ಬೇಡ, ನಾನು ಬಿಹಾರ ಚುನಾವಣೆಯ ಸೋಲಿನ ಬಗ್ಗೆ ಪರಾಮರ್ಶೆ ನಡೆಸ್ತಾ ಇದ್ದೀನಿ, ಅದ್ರ ಬಗ್ಗೆ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದನ್ನು ಹೊರಗಡೆ ಬಂದಂಥ ಸಿಎಂ ಆ್ಯಂಡ್ ಟೀಮ್, ಮುಖ್ಯಮಂತ್ರಿಗಳು ಮಾಡಿರಲ್ಲ ಇದನ್ನ, ಅವರ ಟೀಮ್ ಎಡವಟ್ಟನ್ನು ಮಾಡ್ಕೊಂಡ್ಬಿಡುತ್ತೆ. ಹಾಗಾದರೆ ಆ ಎಡವಟ್ಟೇನು?
ಎಸ್ ವೀಕ್ಷಕರ, ರಾಹುಲ್ ಜೊತೆ ಭೇಟಿಯನ್ನು ಮುಗಿಸಿಕೊಂಡು ಹೊರಬಂದಂಥ ಸಿಎಂ ಆ್ಯಂಡ್ ಟೀಮ್ ಒಂದು ಎಡವಟ್ಟನ್ನು ಮಾಡ್ಕೊಳ್ಳುತ್ತೆ. ಆ ಎಡವಟ್ಟು ಏನು ಅಂದರೆ, ರಾಹುಲ್ ಗಾಂಧಿಯವರು ಸಚಿವ ಸಂಪುಟ ಪುನರ್ರಚನೆಗೆ ತಾತ್ವಿಕ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವ ಸುದ್ದಿಯನ್ನು ಹರಿಬಿಡುತ್ತೆ. ಅದಕ್ಕೂ ಹಿಂದಿನ ದಿನ ಮೊದಲು ಪರಮೇಶ್ವರ್ ಅವರು ಸಚಿವ ಸಂಪುಟ ಪುನರ್ರಚನೆ ಆದರೆ ನಾಯಕತ್ವ ಹಸ್ತಾಂತರದ ಪ್ರಶ್ನೆಯೇ ಬರೋದಿಲ್ಲ ಅನ್ನುವಂತೆ ಹೇಳಿರ್ತಾರೆ. ಹಾಗಾದರೆ ಈ ಹೇಳಿಕೆಯನ್ನು ಯಾಕೆ ಕೊಟ್ಟು ಸಿಎಂ ಆ್ಯಂಡ್ ಟೀಮ್? ರಾಹುಲ್ ಗಾಂಧಿಯವರ ಜೊತೆಗೆ ಸಂಪುಟ ಪುನಾರಚನೆಯ ಬಗ್ಗೆ ಮಾತುಗಳು, ಚರ್ಚೆಗಳು ನಡೆದೇ ಇದ್ದರೂ ಕೂಡ ಹೊರಬಂದ ನಂತರ ಸಂಪುಟ ಪುನಾರಚನೆಗೆ ರಾಹುಲ್ ಗಾಂಧಿ ತಾತ್ವಿಕ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅಂತ ಯಾಕೆ ಹೇಳಿದರು? ಇದೇ ಎಡವಟ್ಟಿಗೆ ಈಗ ಹೈಕಮಾಂಡ್ ರೊಚ್ಚಿಗೆದ್ದಿದೆ. ಖರ್ಗೆಯವರು ತೀವ್ರ ಅಸಮಾಧಾನಗೊಂಡಿದ್ದಾರೆ. ರಾಜ್ಯದಲ್ಲಿ ಸಂಪುಟ ಪುನಾರಚನೆಗೆ, ಸಂಪುಟ ವಿಸ್ತರಣೆಗೆ ಯಾವುದೇ ರೀತಿಯ ಸೂಚನೆಯನ್ನು ರಾಹುಲ್ ಗಾಂಧಿ ಸೇರಿದಂತೆ ಯಾವುದೇ ಹೈಕಮಾಂಡ್ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇನ್ನೂ ಕೊಟ್ಟಿಲ್ಲ. ಇನ್ನೂ ಕೂಡ ತೀರ್ಮಾನ ಆಗಬೇಕಾಗಿರುವ ವಿಚಾರ ಅದು. ಆದರೆ ಮಾಧ್ಯಮಗಳಲ್ಲಿ ಈ ರೀತಿ ಯಾಕೆ ಬಿಂಬಿತವಾಗ್ತಾ ಇದೆ? ಸಂಪುಟ ಪುನಾರಚನೆಯ ಬಗ್ಗೆ ಚರ್ಚೆಗಳು ಯಾಕೆ ಆಗ್ತಾ ಇದ್ದಾವೆ? ಈ ಚರ್ಚೆಯನ್ನು ಹುಟ್ಟು ಹಾಕಿದ್ಯಾರು? ಇದೇ ಸಿಎಂ ಅಂಡ್ ಟೀಮ್ ಮಾಡಿರೋ ಎಡವಟ್ಟಿಗೆ ಹೈಕಮಾಂಡ್ ಗಂಭೀರವಾಗಿ ಸಿಟ್ಟಾಗಿದೆ, ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ. ಈ ರೀತಿಯ ಚರ್ಚೆಗಳಿಂದಲೇ ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಾ ಇರೋದು. ಇದು ಕೂಡ ಇನ್ನೂ ಬದಲಾಗಿಲ್ಲ. ಹಾಗಾದರೆ ಸಿಎಂ ಆ್ಯಂಡ್ ಟೀಮ್ ಎಡವಟ್ಟಿಗೆ ಕಾಂಗ್ರೆಸ್ ಗರಂ ಆಗಿರೋ ಪರಿಣಾಮ ಏನಾಗುತ್ತೆ? ಅಧಿಕಾರ ಹಸ್ತಾಂತರದ ಚರ್ಚೆ ಇನ್ನೂ ಜೀವಂತವಾಗಿದೆ. ಯಾಕಂದರೆ ಸಂಪುಟ ವಿಸ್ತರಣೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಅಂದರೆ ನಾಯಕತ್ವ ಬದಲಾವಣೆಯ ಪ್ರಶ್ನೆಯೂ ಕೂಡ ಜೀವಂತವಾಗಿರುತ್ತೆ. ಹಾಗಾದರೆ ಇದಕ್ಕೆಲ್ಲ ಉತ್ತರ ಏನು? ಇದಕ್ಕೆ ಹೈಕಮಾಂಡ್ ಸ್ಪಷ್ಟನೆ ಕೊಡುತ್ತಾ? ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.